ಅಂತ ಬಂಗ್ಲೆ ಇತ್ತು. ಅಲ್ಲಾಗಿದ್ಮೇಲೆ ಅಪಾರ್ಟ್ಮೆಂಟ್ಸ್ ತುಂಬ ಇತ್ತು. ಆಗ್ಸ್ಬರ್ಗಲ್ಲಿತ್ತು, ಗೆರ್ಸ್ತೋಫನ್ ಅಂತ ಇದೆ, ಅಲ್ಲೊಂದು ಇದು ಇಟ್ಕೊಂಡಿದ್ದೆ. ನಾನೊಂದು ಲೆವೆಲಿಗೆ ದುಡ್ಡು ಮಾಡಿದೆ ಅಲ್ಲಿ. ಇಪ್ಪತ್ತ್ಮೂರು ಗಂಟೆ ಕೆಲಸ ಮಾಡ್ತಿದ್ದೆ. I never used to sleep, read read read, write emails, connect to people, ಈ ಥರ. I never use to sleep.
ನೀವು ಒನ್ ಅವರ್ ಅಷ್ಟೇ ನಿದ್ದೆ ಮಾಡ್ತಾ ಇದ್ದಿದ್ದು?
One hour ನಿದ್ದೆ ಹೊಡಿತಾ ಇದ್ದೆ. ಐವತ್ತೈದು million euro, so which is huge. ಅದನ್ನು ಮಲ್ಟಿಪ್ಲೈಡ್ ಬೈ ತೊಂಬತ್ತು ಮಾಡ್ಕೊಳ್ಳಿ, ಅದು ಎಷ್ಟಾಯಿತು ಅಂತ ನೀವೇ ಹೇಳ್ಬೋದು. ನನ್ನ ಒಂದು ಮ್ಯಾರೇಜ್ ಲೈಫು, ಆ ಒಂದು pre marriage, post marriage, post ಮ್ಯಾರೇ marriage ಆಗಿದ್ಮೇಲೂ ನಮ್ಮ ಒಂದು ಲೈಫ್ ಏನಿತ್ತು, it always kept going up like this.
Okay.
ಆ ಒಂದು ಕರ್ವಲ್ಲಿ ಯಾವುದೇ ಒಂದು ಡಿಫ್ರೆನ್ಸಸ್ಸು ನಾವು ನೋಡಲಿಲ್ಲ, ಯಾವುದೇ ಒಂಥರ ತೊಂದರೆಗಳು ನಾವು ನೋಡಲಿಲ್ಲ.
Happy family.
Very much yes. ಯಾಕಂದರೆ we were an example for everybody. ಇವಾಗ ಜರ್ಮನಿ ಅಂತಂದರೆ ದೂರದ ಬೆಟ್ಟ ನುಣ್ಣಗೆ ಅಂತ ಜನ ತಿಳ್ಕೊಬೇಕು ಅದನ್ನು ಫಸ್ಟು.
ಇಂಡಿಯಾದಲ್ಲಿ ಏನಾದರೂ ಶ್ರೀನಿವಾಸ್ ಪ್ರಸಾದ್ನ ಐಡೆಂಟಿಫೈ ಮಾಡ್ತಾ ಇದ್ರ, ನಮ್ಮವರೊಬ್ಬ ಭಾರತೀಯರಾಗಿ ಅಲ್ಲಿ ಈ ಥರ ಎಲ್ಲ ಹೆಸರು ಮಾಡಿದ್ದಾರೆ ಅಂತ ಹೇಳಿ?
ಮಾಡ್ತಾಯಿದ್ರು ಮಾಡ್ತಾಯಿದ್ರು ಮಾಡಿಬಿಟ್ಟು ಹೊಟ್ಟೆ ಹೊರ್ಕೊಂಡವ್ರು ಜಾಸ್ತಿ, ಸಪೋರ್ಟ್ ಮಾಡಿದವ್ರು ಯಾರೂ ಇಲ್ಲ ಇಲ್ಲಿ.
ಓಕೆ. ಓಕೆ.
ಯಾಕಂತಂದರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗಲ್ಲಿ ಸಪೋರ್ಟ್ ಮಾಡಬೇಕು, ಒಬ್ರಿಗಿನ್ನೊಬ್ಬರು ಸ ಜೊತೆಗಿರಬೇಕು ಅನ್ನೋಂಥದ್ದು ಇರಲಿಲ್ಲ.
ಹಾಂ.
But the way I brought people, they were not happy with it. ಯಾಕೆಂತಂದರೆ they were thinking that ತುಂಬ ಫಾಸ್ಟ್ ಆಗಿದೆ ಗ್ರೋತ್ ಅಂತ. So which is okay, I mean that's a normal scenario.
ಹ್ಞೂ ಹ್ಞೂ.
I didn't do any mistake which I know about it, because ನನ್ನ ಸ್ಪೀಡ್ ನಾನು I want to maintain constantly, because ನಂದು ಲರ್ನಿಂಗು ಜೊತೆಗೆ ಗ್ರೋತು ಇದು ಇರಲೇಬೇಕು.
okay. ಎರಡು ಇತ್ತು.
ಇದಿಲ್ಲದೆ ಇದ್ದರೆ there is no fun.
ಹ್ಞೂ
Okay, finance is a pinch, it doesn't matter, but how carefully, how cleverly have you done the business in the past, ಯಾವ ಥರ ನೀವು ಗ್ರೋತ್ ತೊಗೊಂಬಂದಿದ್ದೀರಾ ಅದು ಇಂಪಾರ್ಟೆಂಟು.
ಹ್ಞೂ ಹ್ಞೂ
ನನ್ನ ಜೊತೆಗಿದ್ದವರಿಗೆ ಏನು ಗ್ರೋತ್ ಕೊಟ್ವಿ ಎಲ್ಲನೂ ಬಿಟ್ಬಿಡಿ, ಇದು ನನ್ನ ಪರ್ಸ್ನಲ್ ಸ್ಟೋರೀಸ್ ಆಯಿತು.
ಹ್ಞೂ
ನನ್ನ ಜೊತೆಗಿದ್ದವ್ರು ಏನು ಮಾಡಿದರು, where where are they today? They are in top positions. ಇವತ್ತು ಯಾರು ಒಬ್ಬರು ಒಂದು ಕಡೆಗೆ they are not, you know, they probably don't even know ನಾನು ಏನು ಏನು ಮಾಡ್ತಾಯಿದ್ದೀನಿ, because I am offline.
ಹ್ಞೂ.
ಅವ್ರಿಗೆ ಯಾರ ಜೊತೆಗೂ ಕನೆಕ್ಟ್ ಮಾಡ್ಕೊಂಡಿಲ್ಲ ಇಲ್ಲಿವರೆಗೂ.
ಓಕೆ.
ಸೊ ಈ ಥರ ಒಂದು ಒಂದು ಸ್ಟೋರಿ, ಈ ಥರ ಒಂದು supportive information system. So
Okay, ಎಷ್ಟು ಕಂಟ್ರಿನ ವಿಸಿಟ್ ಮಾಡಿದಿರಾ ಇದುವರೆಗೂ?
ಎಂಟೈರ್ ವೆಸ್ಟ್ ಮಾಡಿದ್ದೀನಿ ನಾನು.
ಓಕೆ.
ಎಂಟೈರ್ ವೆಸ್ಟಲ್ಲಿ ಎಲ್ಲೂ ಬಿಟ್ಟಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ.
ಅದಾಗಿದ್ಮೇಲೆ ಈ ಕಡೆ
ಸೆಲ್ಫ್ ಕಾರ್ ಡ್ರೈವಾ ಅಥವಾ ಫ್ಲೈಟಾ, ಹೇಗೆ ಏನು ನೀವು ಜಾಸ್ತಿ ಮಾಡ್ತೀರಿ?
ಕಾರ್ ಡ್ರೈವು, ಫ್ಲೈಟು ಎಲ್ಲ ಇತ್ತು, ಯಾವುದಿಲ್ಲ ಅನ್ನಂಗೆ ಇಲ್ಲ.
ಹ್ಞೂ ಹ್ಞೂ. ಓಕೆ.
ಸೊ ಎಷ್ಟೋ ಸಲ ಕಾರ್ ಡ್ರೈವ್ ಅಂತಂದರೆ ಅದು ಅದಕ್ಕೊಂದು ಕ್ರೇಜಿನೆಸ್ಸು.
ಓಕೆ.
ನಾನು ಇದ್ದಿದ್ದು ಮ್ಯೂನಿಕ್ ಅಂತ ಒಂದು ಸಿಟಿಯಲ್ಲಿ, southern part of Germany.
ಹ್ಞೂ ಹ್ಞೂ
Northern ಪಾರ್ಟಲ್ಲಿ ಫಾರ್ ಎಕ್ಸಾಂಪಲ್ ಇದರಲ್ಲಿ ಹ್ಯಾಂಬರ್ಗಲ್ಲಿ ಆಫೀಸ್ ಇತ್ತು ಇನ್ನೊಂದು.
ಹ್ಞೂ
ಸೊ ಹ್ಯಾಂಬರ್ಗ್ ಹೋಗ್ಬೇಕು ಅಂದರೆ ಬೆಳಗ್ಗೆ ನಾನು ಮೂರು ಮೂರು ಗಂಟೆಗೆ ಹೊರಡ್ತಾ ಇದ್ದೆ.
ಹ್ಞೂ ಹ್ಞೂ.
ಬೆಳಗ್ಗೆ ಎಂಟೂವರೆಗೆ ಆಫೀಸಲ್ಲಿ ಇರ್ತಾ ಇದ್ದೆ. ನಮ್ಮ ಎಂಪ್ಲಾಯೀಸ್ ಇನ್ನೂ ಬಂದಿರಲಿಕ್ಕಿಲ್ಲ ಆ ಟೈಮೊಳಗಡೆ ನಾನು ಆಫೀಸಲ್ಲಿ ಇರ್ತಾ ಇದ್ದೆ.
ಅಷ್ಟು ಫಾಸ್ಟ್ ಡ್ರೈವ್ ಮಾಡ್ತಿದ್ರಿ ಅಂದಂಗೆ ಆಯ್ತಲ್ಲ.
ಅಲ್ಲಿಗೆ one thousand seventy four kilometres ಆಗೋದು.
ಓಕೆ.
ಅದನ್ನು ನಾನು ನೀವು ಇಮ್ಯಾಜಿನ್ ಮಾಡಿ ನಾಲ್ಕೂವರೆ ಗಂಟೆ ಐದು ಗಂಟೆನಲ್ಲಿ ಕವರ್ ಮಾಡಿಬಿಟ್ಟು ನಾನು ಅಲ್ಲೋಗಿ ಕೂತ್ಕೋತಾ ಇದ್ದೆ.
ಓಕೆ.
ಕೆಲಸ ಮುಗಿಸ್ಬಿಟ್ಟು ಸಾಯಂಕಾಲ ಆರು ಗಂಟೆಗೆ ಬಿಡ್ತಾ ಇದ್ದೆ. ಮತ್ತು ಆರು ಆರೂವರೆ ಅಲ್ಲಿ ಒಂದು ಮಲಯಾಳಿದು ಒಂದು ರೆಸ್ಟೋರೆಂಟ್ ಇತ್ತು ಜೈಪುರ್ ಅಂತ, ಸೊ ಹ್ಯಾಂಬರ್ಗಲ್ಲಿ ಊಟ ಮಾಡಿಬಿಟ್ಟು ಎಷ್ಟೋ ಸಲ ಅಲ್ಲಿಂದ ಹೊರಟಿದ್ದುಂಟು.
ಹ್ಞೂ ಹ್ಮ್. ಅಂದರೆ ಅಷ್ಟು ಟ್ರಾಫಿಕ್ ಫ್ರೀ ಇತ್ತಾ? ಹೇಗಿತ್ತು ಜರ್ಮನ್ ಲೈಫ್?
ಅಂದರೆ ಜರ್ಮನಿನಲ್ಲಿ ಆಟೋಬಾನ್ ಅಂತ ಇರುತ್ತೆ. ಸೊ ಇವಾಗ ಸಿಟಿನಲ್ಲಿ ಟ್ರಾಫಿಕ್ ಇದ್ದೇ ಇರುತ್ತೆ, ಸಿಟಿಲೇನು ಟ್ರಾಫಿಕ್ ಇಲ್ಲ ಅಂತೇನಿಲ್ಲ.
ಓಕೆ. ಹ್ಮ್ ಹ್ಮ್.
ಸೊ ಸಿಟಿ ಬಿಟ್ಟ ಮೇಲೆ ನಮಗೇನಾಗುತ್ತೆ ಅಂದರೆ it is like unlimited speed. ನಮ್ಮ ಕಾರ್ ಏನು ಕೆಪಬಿಲಿಟಿ ಇದೆ, ನಮ್ಮ ಹತ್ರ ಏನು ಕೆಪಬಿಲಿಟಿ ಇದೆ.
ಯೂಶ್ವಲಿ ನಮ್ಮ ಇಂಡಿಯಾದಲ್ಲಿ ಯಾವ ರೀತಿಯಾಗಿ ಅದೇ ರೀತಿಯಾಗಿ.
ಹಾಂ, ಇವಾಗ ನಾವೇನು ಮಾಡ್ತಾಯಿದ್ವಿ, ಒಂದು ಇನ್ನೂರ ಹತ್ತರವರೆಗೂ ಕ್ರೂಸ್ ಕಂಟ್ರೋಲ್ ಕೆಲಸ ಮಾಡೋದು.
ಹ್ಮ್.
ಅದನ್ನು ಸೆಟ್ ಮಾಡಿ ಯಾರು ಫೋನ್ ಮಾಡಬೇಕು ಎಲ್ಲ ಆ ಕೆಲಸ ಅಲ್ಲಿ ಮುಗಿದೋಗಿರೋದು ಆ ಟೈಮಲ್ಲಿ. Two hundred ten kilometres maximum ಅದೆಲ್ಲ ಸಪೋರ್ಟ್ ಮಾಡೋದು.
ಹ್ಮ್.
ಅದಾಗಿದ್ಮೇಲೆ ನಾವು ಓಪನ್ ಓಪನ್ ಮಾಡಬೇಕು ಅಂದರೆ ಮುನ್ನೂರು ಮುನ್ನೂರ ಮೂವತ್ತು that was the speed that I used to cover.
ಹ್ಮ್. Okay.
ಕೆಲವೊಂದು ಕಡೆಗೆ ಅದು ರೋಡು ಹಂಗಿರ್ತಾಯಿತ್ತು, ಕವರ್ ಮಾಡಿಬಿಡ್ತಾಯಿದ್ವಿ ಬೇಗ, ತುಂಬ ಫಾಸ್ಟಾಗಿ ಕವರ್ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದಾಗಿದ್ಮೇಲೆ ಮತ್ತೆ ಯಾವಾಗ ಫೋನ್ ಕಾಲ್ಸ್ ಬರೋದು, ಯಾವಾಗ ನಂದು ಫೋಕಸ್ ಮಾಡಬೇಕು, I used to reduce the speed and then connect on to the people. ಈ ಥರ ಒಂದು ಲೈಫ್ ನಂದು.
ನಿಮ್ಮ ಸ್ವಂತ ಮನೆ ಎಲ್ಲ ಇತ್ತಾ ಅಲ್ಲಿ ಜರ್ಮನಲ್ಲಿ?
ಹಾಂ, ಜರ್ಮನಿ ಇತ್ತು, ಮ್ಯೂನಿಕಲ್ಲೇ ಎಲ್ಲ ಮಾಡಿದ್ದೆ.
ಅಂದರೆ ಮನೆ ಮನೆ ಅಂತ ಕೇಳೋ, ಸ್ವಂತ ಬಂಗ್ಲೆ ಎಲ್ಲ ಇತ್ತಾ?
ಹ್ಞೂ, ಸ್ವಂತ ಬಂಗ್ಲೆ ಇತ್ತು, ಅದು ನಿಮ್ಗೆ ಪಿಕ್ಚರ್ಸ್ ಕೂಡ ಕೊಟ್ಟಿದ್ದೀನಿ.
ಓಕೆ.
ಅದಾಗಿದ್ಮೇಲೆ ಅಪಾರ್ಟ್ಮೆಂಟ್ಸ್ ತುಂಬ ಇತ್ತು. ಆಗ್ಸ್ಬರ್ಗಲ್ಲಿತ್ತು, ಗೆರ್ಸ್ತೋಫನ್ ಅಂತ ಇದೆ, ಅಲ್ಲೊಂದು ಇದು ಇಟ್ಕೊಂಡಿದ್ದು
ಹ್ಮ್. ಅಂದರೆ ನಾವು ಹೇಗೆ ಕರ್ನಾಟಕದ ಎಲ್ಲೆಲ್ಲಿ ನಮ್ಮ ಸೈಟು ಮನೆ ಎಲ್ಲ ಬೇರೆ ಬೇರೆ ಜಾಗದಲ್ಲಿ ಮಾಡ್ತೀವಿ, ಅದೇ ರೀತಿಯಾಗಿ ನೀವು ಜರ್ಮನಲ್ಲಿ ಮಾಡಿದ್ರಿ.
ಮಾಡಿದ್ದೆ.
ಓಕೆ.
ಬಟ್ ಅದು ಆಮೇಲೆ ಎಲ್ಲ ಡಿಸ್ಪೋಸ್ಡ್ ಆಫ್. ನಂದೆಲ್ಲ ಕನ್ಸಲ್ಟೇಷನ್ ಎಲ್ಲ ಮಾಡಿದ್ನಲ್ಲ ಈಗ ಎಲ್ಲ.
ಓಕೆ. ಇದಾದ್ಮೇಲೆ ನೆಕ್ಸ್ಟ್ ಪ್ರಾಜೆಕ್ಟ್ ಬೇರೆ ಕಡೆ ಅಪ್ರೋಚ್ ಮಾಡಲಿಲ್ವಾ ನೀವು? ಟು the ಇಂಡಿಯಾಗೆ ಯಾವಾಗ ರಿಟರ್ನ್ ಬಂದಿದ್ದು?
ಇಲ್ಲ, ನಾನು ಆದಮೇಲೆ ಏನು ಮಾಡಿದೆ ಅಂತಂದರೆ, ನಾನು I was very clever. ನಂದೇನಾಯಿತು ಅಂತಂದರೆ I saw that. ಆಮೇಲೆ ಏವಿಯೇಷನ್ನಲ್ಲಿ ಏನಾಗುತ್ತೆ ಅಂದರೆ these are all political driven projects.
ಹ್ಮ್ ಹ್ಮ್ ಹ್ಮ್.
ತುಂಬ ಒಂಥರ ಪೊಲಿಟಿಕಲ್ ಕನೆಕ್ಷನ್ಸ್ ಜಾಸ್ತಿ ಇದು. Yes, I learnt a lot. I have seen that kind of a growth.
ಹ್ಮ್.
ನಾನೊಂದು ಲೆವೆಲಿಗೆ ದುಡ್ಡು ಮಾಡಿದೆ ಅಲ್ಲಿ. ನಿಮ್ಗೆ ಹೇಳ್ತೀನಿ ನಾನು ಎಲ್ಲಿ ಆ್ಯಕ್ಚುಲಾಗಿ ನಾನು ಮೂಮೆಂಟ್ ಕೊಟ್ಟೆ ಅಂತ.
ಓಕೆ. ಹ್ಮ್.
ನನಗೆ ಒಂದು ಲೆವೆಲಲ್ಲಿ ಗ್ರೋತ್ ಸಿಕ್ತು ಅಲ್ಲಿ. ನನಗೇನು ಖುಷಿಯಾಗಿರತಕ್ಕಂಥ, ತುಂಬ ಖುಷಿ ಅಂತೇನಿಲ್ಲ, ನನಗೆ ಲರ್ನಿಂಗ್ ಬಂತು ಅಲ್ಲಿ ಆ ಟೈಮಲ್ಲಿ.
ಹ್ಮ್ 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 ಹ್ಮ್.
ಯಂಗ್ ಅಂತ ಇಟ್ಕೊಳ್ಳಿ ನೀವು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ವರ್ಷಕ್ಕೆ ನಾವು ಶುರು ಮಾಡಿದ್ರೆ business, capable of doing things.
hmm.
ಅದ್ರ ಜೊತೆಗೆ ನಾವು ಇಪ್ಪತ್ತ್ಮೂರು ಗಂಟೆ ಕೆಲಸ ಮಾಡ್ತಿದ್ದೆ. I never used to sleep, read read read, write emails, connect to people, ಈ ಥರ. I never used to sleep.
ನೀವು ಒನ್ ಅವರ್ ಅಷ್ಟೇನಾ ನಿದ್ದೆ ಮಾಡ್ತಾ ಇದ್ದಿದ್ದು?
One hour ನಿದ್ದೆ ಹೊಡಿತಾ ಇದ್ದೆ, ಅದು ತುಂಬ ಸ್ಟ್ರಾಂಗ್ ಡೀಪ್ ಸ್ಲೀಪು. ಅದಾಗಿದ್ಮೇಲೆ ನಂದು ಒನ್ ಆ್ಯಕ್ಟಿವಿಟಿ ಸ್ಟಾರ್ಟ್, ಈ ಥರ ಇತ್ತು. ತುಂಬ I worked, slogged myself totally.
Okay.
ಅದನ್ನು ಹೇಳಬೇಕು ಅಂದರೆ ಎಲ್ಲ ಥರದ್ದು ಒಂದು ಇನಿಷಿಯೇಟಿವ್ ಇರ್ತಿತ್ತು. ಅದ್ರ ಜೊತೆಗೆ ನೆಕ್ಸ್ಟ್ ಮೂಮೆಂಟ್ ನಾನು ಕೊಡುವಾಗ ಇದಕ್ಕೆ ನಾನು ಇಂಡಸ್ಟ್ರಿನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ I T ಇದಕ್ಕೆ ಬಂದ್ಬಿಟ್ಟೆ ನಾನು.
ಹ್ಮ್. Okay.
Because it was like too much. ಅದರಲ್ಲಿ ದುಡ್ಡು ಜಾಸ್ತಿ ಇರಲಿಲ್ಲ. Aviation business doesn't have so much of money, to be frank.
hmm.
ಇವತ್ತಿಗೂ ಅಷ್ಟೇ, ಏರ್ಲೈನ್ಸ್ ಓನರ್ಸೇ ಅಳ್ತಾ ಇದ್ದಾರೆ, ವಿಜಯ್ ಮಲ್ಯ ಬಿಟ್ಟು ಓಡೋಗಿದ್ದಾರೆ. ಫಾರ್ ಎಕ್ಸಾಂಪಲ್ ಏರ್ಲೈನ್ ಇಟ್ಕೊಂಡವರೇ ಓಡೋಗಿದ್ದಾರೆ ಅಂದರೆ ಏರ್ಲೈನ್ ಮ್ಯಾನುಫ್ಯಾಕ್ಚರರ್ ಪಾಪ ಇನ್ನೇನು ಮಾಡ್ತಾರೆ, ತಲೆನೋವು ಜಾಸ್ತಿ.
ಹೌದು. ಹ್ಮ್.
ಅವ್ನು ಬಂದು ಹೇಳೋನು ಎಷ್ಟು ದುಡ್ಡು ಹಾಕಿದ್ರು. ಅಯ್ಯೋ, ಫಾರ್ ಎಕ್ಸಾಂಪಲ್ ತಮಾಷೆ ಅಂತಂದರೆ ಐವತ್ತೈದು ಮಿಲಿಯನ್ ಕಚ್ಕೊಂಡಿದೆ. ಅವ್ನು ಹೇಳ್ತಾನೆ ಐವ ಐವತ್ತೈದು million euro, so which is huge.
ಅದನ್ನು ಮಲ್ಟಿಪ್ಲೈಡ್ ಬೈ ತೊಂಬತ್ತು ಮಾಡ್ಕೊಳ್ಳಿ, ಅದು ಎಷ್ಟಾಯಿತು ಅಂತ ನೀವೇ ಹೇಳ್ಬೋದು.
ಹ್ಮ್.
ಅದನ್ನು ಅವನೇನು ಮಾಡ್ತಾನೆ ಅಂತಂದರೆ ಬಂದ್ಬಿಟ್ಟು ಅವನು ಏರ್ ಬಸ್ಸನ್ನು ಮೇಲ್ಗಡೆ ಹಾರಲಿ, ಅದು ಅದು ಹಾರಿದ ಮೇಲೆ ನಾನು ನಿಂಗೆ ದುಡ್ಡು ರಿಲೀಸ್ ಮಾಡ್ತೀನಿ, ಏನಾರ ಫಾಲ್ಟ್ಸ್ ಇದ್ದರೆ.
ಅಂದರೆ ನೀವು ಡೈರೆಕ್ಟಾಗಿ ವಿಜಯ್ ಮಲ್ಯ ಅನ್ಕ ಇಲ್ಲ ಇಲ್ಲ ಅಲ್ಲ.
ಅಲ್ಲಲ್ಲ, ವಿಜಯ್ ಮಲ್ಯನ ಜೊತೆ ಕನೆಕ್ಷನ್ ಇರಲಿಲ್ಲ.
ಓಕೆ.
ಆ ಏರ್ಲೈನ್ ನಮ್ಮ ಮ್ಯಾನುಫ್ಯಾಕ್ಚರರ್ ಇದ್ದಾರಲ್ಲ ಏರ್ ಬಸ್ಸು, ಏರ್ ಬಸ್ ಏನು ಹೇಳ್ತಾರೆ ಅಂದರೆ, ಇವಾಗ ನಿಮ್ಮ ಬಿಲ್ಸ್ ಎಲ್ಲ ಪೆಂಡಿಂಗಲ್ಲಿದೆ, ಅದು ಫ್ಲೈ ಮಾಡಲಿ, ಫ್ಲೈ ಮಾಡಿದ್ಮೇಲೆ ನಾನು ನಿಮಗೆ, this is ridiculous.
ಹಾಂ ಹಾಂ. ಹ್ಞೂ. ಇವಾಗ ನಾವೊಂದು ಕ್ರೀಮ್ ತಗೋತೀವಿ, ಕ್ರೀಮ್ ತಗೊಂಡು ಯೂಸ್ ಮಾಡಿದ್ಮೇಲೆ ದುಡ್ಡು ಕೊಡ್ತೀವಿ ಅಂದಂಗೆ ಆಯಿತು.
ಎಷ್ಟೋ ಜನ ಹಾಂ ಅದಾದಮೇಲೆ ಅದು ಅದು ಈ ಥರ ಎಲ್ಲ ಮಾಡಿಬಿಟ್ರು ನನಗೆ ಒಂಥರ.
ಓಕೆ.
It was ಅದು ಇಲ್ಲ, ಆ ಥರ ರೂಲ್ಸು ಇಲ್ಲ, ರೆಗ್ಯುಲೇಷನ್ ಇಲ್ಲ, ತೊಗೊಂಡೋಗಿ ಕೋರ್ಟಲ್ಲಿ ಕೂತ್ಕೋಬೋದು.
ಇಲ್ಲ ಇಲ್ಲ.
ಬಟ್ ಈ ಥರ ಒಂದು ಹಿಂಸೆ ಮಾಡಿ ಮಾಡೋಕ್ಕೆ ಶುರು ಮಾಡಿದ್ರು ಅವಾಗ ಆ ಟೈಮಲ್ಲಿ. ಅವ್ರನ್ನ ದೂಷಿಸ್ತಾ ಇಲ್ಲ ನಾನು, because they wanted to protect the best of the interest ಅವಾಗ ಆ ಟೈಮಲ್ಲಿ. ಅವರು ತಪ್ಪು ಅಂತಲೂ ಹೇಳ್ತಾ ಇಲ್ಲ, but it was like a humiliation.
ಹ್ಞೂ
ಅದ್ರಲ್ಲಿ ದುಡ್ಡು ಇರ್ತಾ ಇರಲಿಲ್ಲ ಅವ್ರಿಗೆ.
ಹ್ಞೂ
ವೆಯ್ಟಿಂಗ್ ಪೀರಿಯಡೇ ಒಂದು ವರ್ಷ ಎರಡು ವರ್ಷ ಕಾಯ್ಕೊಂಡು ಕೂತ್ಕೊಳ್ಳೋದಕ್ಕೆ ನಮ್ಮ ಕೈಲಾಗೋದಿಲ್ಲ. We are not that huge.
ಹ್ಞೂ ಹ್ಞೂ.
ನಮ್ಮ ಹತ್ರ ನಾವು ಹುಟ್ತಾನೆ ನಾವು ಆಯ್ತಪ್ಪ ನಾನು ಅಷ್ಟು ದಪ್ಪ ದುಡ್ಡು ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಪರವಾಗಿಲ್ಲ.
ಓಕೆ.
ನಮಗೆ ಐವತ್ತೈದು ಮಿಲಿಯನ್ ಅಂತಂದರು ಒಬ್ಬ ಸಣ್ಣ ವ್ಯಾಪಾರಿಗೆ it is huge.
ಹ್ಞೂ ಹ್ಞೂ. ಖಂಡಿತ.
ಅದು ಏನೋ ಒಂದು ಸೆಂಟಿಂದ ನಾನು ಈ ಕಂಪ್ನಿ ಬೆಳೆಸಿರೋದು, ನನಗೆ ಗೊತ್ತು ಅದ್ರ ವ್ಯಾಲ್ಯೂ ಏನು ಅಂತ.
ಹ್ಞೂ
ಸೊ ಹಾಗಾಗಿ ಇದನ್ನು ಹುಷಾರಾದ್ವಿ ನಾವು, ಇಲ್ಲ ಆಗೋದಿಲ್ಲ ಅಂಥೇಳಿ ನಾವು ನಮ್ಮ ಕೆಲಸನ ಬೇರೆ ಥರ ಮಾಡ್ಕೊಂಡು ಶುರು ಮಾಡಿದ್ವಿ.
ಹ್ಞೂ. ಓಕೆ.
ಮ್ಯಾನುಫ್ಯಾಕ್ಚರಿಂಗ್ I ಟಿಯಲ್ಲಿ ಹೋದೆ.
ಹ್ಞೂ.
ಫಸ್ಟ್ ಇಂಟರ್ನೆಟ್ ಆಫ್ ಜರ್ಮನಿಲೇ, ಯುರೋಪ್ ಇಡೀ ನಾನು ಓಡಾಡೋಕ್ಕೆ ಶುರು ಮಾಡಿದೆ.
ಯಾವ ಕಂಟ್ರಿ? ಜರ್ಮನಿಯಲ್ಲಿ. Okay.
I went into an independent consulting basis ಎಲ್ಲ ಬಿಟ್ಬಿಟ್ಟೆ, ಸವಾಸನೆ ಬೇಡ ಅಂತೆಲ್ಲ ಬಂದ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ನನ್ನದೇ ಓನ್ ಇನಿಷಿಯೇಟಿವ್ ಶುರು ಮಾಡಿದೆ.
ಓಕೆ. ಹ್ಞೂ.
ಮ್ಯಾನುಫ್ಯಾ ಇದು
ಅಲ್ಲೆಲ್ಲ ಹೇಗೆ ಸ್ಟಾರ್ಟಪ್ ಕಂಪ್ನಿಗಳನ್ನ ಅಷ್ಟು ಈಸಿಯಾಗಿ ಸ್ಟಾರ್ಟ್ ಮಾಡ್ಬೋದಾ?
ಸ್ಟಾರ್ಟಪ್ ಸ್ಟಾರ್ಟಪ್ ಕಂಪನಿಗಳು
ಅಥವಾ ಎಸ್ಟಾಬ್ಲಿಷ್ಡ್ ಆಗಿರೋ ಕಂಪ್ನಿಯವರು ನೇಮ್ ಫೇಮ್ ಇದ್ದರೆ ಅಷ್ಟು ಈಸಿಯಾಗೆಲ್ಲ ಸಪೋರ್ಟ್ ಮಾಡ್ತಾರಾ ಜರ್ಮನ್ ಪೀಪಲ್ ಎಲ್ಲ?
ಇಲ್ಲ ಅಲ್ಲಿ. ಈಗ ನಾನು ಒಂದು ಹೇಳ್ತೀನಿ,
ಅಲ್ಲೂ ಕಾಂಪಿಟೇಷನ್ ಇದೆಯಾ ಬಿಸ್ನೆಸ್ ಫೀಲ್ಡಲ್ಲಿ? ಯೂಶಲಿ ಇರುತ್ತೆ, ಬಟ್ ಅಲ್ಲಿ ಯಾವ ರೀತಿ ಸಪೋರ್ಟಿವ್ ಆಗಿದ್ರು?
ಎಲ್ಲ ಹೇಳ್ತೀನಿ ನಿಮ್ಗೆ ಅದನ್ನು. ಇವಾಗ ಜರ್ಮನಿ ಅಂತಂದರೆ ದೂರದ ಬೆಟ್ಟ ನುಣ್ಣಗೆ ಅಂತ ಜನ ತಿಳ್ಕೊಬೇಕು ಅದನ್ನು ಫಸ್ಟು. ಆ ಜರ್ಮನಿನಲ್ಲಿ ಏನಾಗುತ್ತೆ ಅಂತಂದರೆ ನಮ್ಮಲ್ಲಿ ಎಷ್ಟೋ ಇನಿಷಿಯೇಟಿವ್ಸು ಅಲ್ಲಿ ಶುರುವಾಗುತ್ತೆ. ಆ ಶುರುವಾದಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ನಿಮಗೆ ಫ್ರೆಂಡ್ಲಿ ಇಲ್ಲ, ಎಂಪ್ಲಾಯರ್ ಫ್ರೆಂಡ್ಲಿ ಅಲ್ಲ ಅದು.
ಹ್ಞೂ
ಅಂದರೆ ನಾನು ಇವಾಗ ಎಂಪ್ಲಾಯರ್ ಆಗ್ತೀನಿ ಅಂದರೆ, ನಾನು ಕಂಪ್ನಿ ನಡೆಸ್ತೀನಿ ಅಂದರೆ ನಾನು ಎಂಪ್ಲಾಯರ್, ನಾನು ಕಂಪ್ನಿ ಓನ್ ಮಾಡ್ತೀನಿ ಅಂದರೆ ನಾನು ಎಂಪ್ಲಾಯರ್, ರೈಟ್?
ಹ್ಞೂ.
ಎಂಪ್ಲಾಯಿ ಬೇರೆ, ಕೆಲ್ಸಕ್ಕೆ ಬರೋರು. ಎಂಪ್ಲಾಯರ್ ಆಗ್ತೀನಿ ಅಂತಂದರೆ ನನಗೆ ಇದಕ್ಕೆ ಫ್ರೆಂಡ್ಲಿಯಾಗಿರೋದಿಲ್ಲ.
ಓಕೆ ಓಕೆ
ಇಲ್ಲಿ ಏನಾಗುತ್ತೆ ಅಂತಂದರೆ labour union, labour related topics, equal wage, equal pay, ಮತ್ತು ಡಿಸ್ಕ್ರಿಮಿನೇಷನ್ನು, ಈ ಥರ ಇನ್ಕ್ಲೂಸಿವ್ ವರ್ಕ್ ಎನ್ವೈರ್ನ್ಮೆಂಟು, ಈ ಕಲ್ಚರ್ಸನ್ನೆಲ್ಲ ಫಾಲೋ ಮಾಡಬೇಕಾಗತ್ತೆ.
ಓಕೆ.
ಅದಲ್ದಿರ ನಿಮಗೆ you get lot of auditing queries, ನಿಮ್ಗೆ ಆಡಿಟರ್ ನಾಮಿನೇಟ್ ಮಾಡಬೇಕಾಗತ್ತೆ.
ಹ್ಞೂ.
Your drain down is huge. ಇವಾಗ ನಿಮ್ಮ ಪ್ರಾಫಿಟ್ ಏನನ್ನ ಇಟ್ಕೊಂಡ್ರೆ ನಿಮಗೆ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ನಿಮಗೆ ಅದ್ರ ಮೇಲೆ ಹೊರ್ಟೋಗುತ್ತೆ ನಿಮಗೆ. ಬರೀ ಇಂಥ ಒಂದು ಕಾಂಪ್ಲಯನ್ಸಸ್ಸು, ರೆಗ್ಯುಲೇಷನ್ನು, I S O ಮಾಡಿಸ್ದೆ, ಏನೋ ಟ್ವೆಂಟಿ ಸೆವೆನ್ ತೌಸಂಡ್ ಒನ್ ಕ್ಲಾ ಈ I P protection ಅನ್ನೋ ಒಂದು ಮಾಡಿಸ್ದೆ, ಇನ್ಯಾವುದೋ ಒಂದು ರಿಲೇಟೆಡ್ ಸಬ್ಜೆಕ್ಟ್ಸು, ಈ ಕನ್ಸಲ್ಟೆಂಟ್ಸು ಅವರು ಇವರು ಎಲ್ಲ ತಿಂದಾಕ್ಬಿಡ್ತಾರೆ. ನಿಮ್ಮ ಹತ್ರ ಏನು ಉಳಿಯೋದೇ ಇಲ್ಲ. ಸೊ
ಯೂಶಲಿ ಇಲ್ಲೂ ಇರೋದು ಅದೇ ರೀತಿ.
ಇಲ್ಲಿದ್ದಾರೆ. ಇಲ್ಲೇನಾಗುತ್ತೆ ಅಂತಂದರೆ ಇಲ್ಲಿ ನಿಮಗೆ ಪ್ರಾಫಿಟಬಿಲಿಟಿ ಒಂದು ಲೆವೆಲಲ್ಲಿ ಬರುತ್ತೆ.
ಓಹೋ!
Because ಇಲ್ಲೇನಾಗುತ್ತೆ ಅಂದರೆ ಅಮಾರ್ಟೈಸೇಷನ್ ಆಗಿಬಿಡುತ್ತೆ.
ಹ್ಮ್.
ಇವಾಗ ಇಪ್ಪತ್ತು ಸಾವಿರ ಸಂಬಳಕ್ಕೆ ಅವನೊಬ್ಬ ಬರ್ತಾರೆ ಫ್ರೆಶರ್ಸ್, ಅವ್ರನ್ನ ಫ್ರೆಷರ್ಸನ್ನ ಜಾಸ್ತಿ ಸೇರಿಸಿ ಇವಾಗ ಮಿಡ್ಲ್ ಲೇಯರ್ನ ಕಮ್ಮಿ ಮಾಡಿ ಅದಕ್ಕೆ ಟಾಪ್ ಲೇಯರ್ ಇನ್ನೂ ಕಮ್ಮಿ ಮಾಡಿಬಿಡ್ತಾರೆ.
ಹ್ಮ್. ಹ್ಮ್.
ಸೊ ಆ ಪಿರಮಿಡ್ ಏನಿದೆ, ಆ ಈ ಪಿರಮಿಡ್ ಏನು ಬರುತ್ತೆ, ಆ ಪಿರಮಿಡ್ನ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾರೆ ಇಲ್ಲಿ.
ಮ್ಯಾನೇಜ್ ಮಾಡ್ಬೋದು. ಹ್ಮ್, ಹೌದು.
ಇಲ್ಲಿ ಇರ್ತಕ್ಕಂಥ ಇಂಜಿನಿಯರಿಂಗ್ ಆಗಲಿ ಸಾಫ್ಟ್ವೇರ್ ಕಂಪ್ನೀಸ್ ಆಗಲಿ ಮ್ಯಾನೇಜ್ ಆಗಿಬಿಡುತ್ತೆ.
ಡೆಫಿನೆಟ್ಲಿ.
ಈಗ ಫಾರ್ ಎಕ್ಸಾಂಪಲ್ ಇನ್ಫೋಸಿಸಲ್ಲಿ ಇನ್ಫೋಸಿಸ್ ಇನ್ಫೋಸಿಸ್ ಅಂತ ಕರೀತಾರೆ.
ಓಕೆ. ಹ್ಮ್.
ಇನ್ಫೋಸಿಸಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕರೀತಾರೆ ಹುಡುಗರನ್ನ.
ಹ್ಮ್. ಹ್ಮ್.
ಇವತ್ತಿನ ದಿನ ಜನಕ್ಕೆ ಗೊತ್ತಾಗಬೇಕು, ಇನ್ಫೋಸಿಸ್ ಅಂತೆ ಅಂತ ಬಾಯ್ ಬಿಡಬೇಡಿ.
ಇಪ್ಪತ್ತೇನು ಹನ್ನೊಂದು.
ಅವ್ರು ಇಪ್ಪತ್ತು ಸಾವಿರ ಸಂಬಳನೇ ಕೊಡೋದು ಹೊಸ ಹುಡುಗರಿಗೆ, ಫ್ರೆಷರ್ಸಿಗೆ ಅಷ್ಟೇ ಸಿಗೋದು.
ಹ್ಮ್.
ಟೆಕ್ ಮಹೀಂದ್ರ ಆಗ್ಬೋದು, ಇಲ್ಲಾಂದರೆ ನಿಮ್ಮ ಟಿ ಸಿ ಎಸ್ ಆಗ್ಬೋದು, ಯಾರೇ ಆಗಿದ್ರು ಇನಿಷಿಯಲ್ ಒಂದು ಸ್ಯಾಲ್ರಿ ಬ್ರ್ಯಾಕೆಟ್ ಒಂದು ಬ್ಯಾಂಡ್ ಅಂತ ಇರುತ್ತೆ, ಅದರೊಳಗೆ ಸೇರಿಸ್ಕೋತಾರೆ, ಆ ಪಿರಮಿಡ್ನ ಮೇಂಟೈನ್ ಮಾಡ್ತಾರೆ, ಪ್ರಾಫಿಟಬಿಲಿಟಿ ಎಲ್ಲ ಒಂದು ಕಡೆ ಅವ್ರಿಗೆ ಬರುತ್ತೆ.
ಹ್ಮ್, ಹ್ಮ್.
ಅಲ್ಲಿಂದ ಬಿಟ್ಟು ನಮಗೆ ಹೊರಗಿನ ದೇಶದಿಂದ ಪ್ರಾಜೆಕ್ಟ್ಸ್ ಬರೋದ್ರಿಂದ ಅದು ಯಾವುದೋ ಒಂದು ಒಂದು ಬ್ಲ್ಯಾಂಕೆಟ್ ಇದು ಬರುತ್ತೆ ನಿಮಗೊಂದು ಪ್ರೈಸ್ ಟ್ಯಾಗ್.
ಹ್ಮ್.
ಆ ಬ್ಲ್ಯಾಂಕೆಟ್ ಪ್ರೈಸ್ ಟ್ಯಾಗ್ನ ಇಟ್ಕೊಂಡ್ರೆ ಅವ್ರಿಗೆ ಅದು ವರ್ಕೌಟ್ ಆಗುತ್ತೆ. ಈಗ ನಾವು ಎಲ್ಲ ಟೋಟಲಾಗಿ ಆನ್ ಸೈಟಲ್ಲೇ ಮಾಡಬೇಕು, ಆನ್ ಸೈಟಲ್ಲೇ ಡೆಲಿವರಿ ಆಗಬೇಕು, ಪ್ರೊಜೆಕ್ಟ್ ಮಾಡಬೇಕಂತಂದರೆ it doesn't workout.
ಹ್ಮ್. Okay.
ಅಲ್ಲೇನಾಗುತ್ತೆ, ನಮ್ಮ ಪ್ರಾಫಿಟ್ ಮಾರ್ಜಿನ್ ತಿಂದೋಗುತ್ತೆ. ಇವಾಗ ಈಕ್ವಲ್ ವೇಜು ಈಕ್ವಲ್ ಪೇ.
ಹ್ಮ್, ಹ್ಮ್.
ಇವಾಗ ನಾನು ಒಂದು ಹತ್ತು ಜನ ಜರ್ಮನ್ರನ್ನ ತೊಗೊಂಡೆ. ಇವಾಗ ಒಬ್ಬ ಒಬ್ಬ ಜರ್ಮನಿಗೆ ನಾನು ಫಾರ್ ಎಕ್ಸಾಂಪಲ್ ಎಪ್ಪತ್ತರಿಂದ ಎಂಬತ್ತು ಸಾವಿರ ಯೂರೋ ಪರ್ ಇಯರ್ ನಾನು ಸಂಬಳ ಕೊಟ್ಟೆ ಅಂತ ಇಟ್ಕೊಳ್ಳಿ ಅಪ್ರಾಕ್ಸಿಮೇಟ್ಲಿ.
ಹ್ಮ್.
ಅದು ಕೊಟ್ಟಾಗ ನನಗೇನಾಗ್ತದೆ, ಕಸ್ಟಮರಿಂದ ಬರ್ತಿರೋದೇ ಒಂದು ಲಕ್ಷ.
ಹ್ಮ್.
ಫಾರ್ ಎಕ್ಸಾಂಪಲ್ ಒಂದು ಲಕ್ಷ ಯೂರೋ ಪರ್ ಇಯರ್ ಬರುತ್ತೆ. ಇವನಿಗೆ ಎಂಬತ್ತು ಸಾವಿರ ಕೊಟ್ಬಿಟ್ರೆ ನಾನೇನು ಮಾಡಲಿ? ಅದ್ರ ಜೊತೆಗೆ ಸೋಷಿಯಲ್ ಸೆಕ್ಯೂರಿಟಿ ಇರುತ್ತೆ, ಮತ್ತು ಇನ್ಯಾವುದೋ ಒಂದು ಇರುತ್ತೆ, ಇನ್ನೇನೋ ಒಂದು ಬೆನಿಫಿಟ್ ಇರುತ್ತೆ. ಇದು ವರ್ಕ್ ಆಗದೆ ಇರೋಂಥ ಸ್ಟೋರಿ. ಸೊ ಇದನ್ನು ಮಾಡೋಕ್ಕಾಗದೇ ಇರೋಂಥ ಬಿಸ್ನೆಸ್ಸಸ್ ಇವು. ಓಕೆ, ನಾನು ಮಿಗಿಸ್ಕೊಂಡ್ರು ಕೂಡ ಎಷ್ಟು ಮಿಗಿಸ್ಕೋಬೋದು? ನಾನು ಟಿಪಿಕ್ಲಿ ಹೇಳ್ತಾರೆ ಬಾಡಿ ಶಾಪಿಂಗ್ ಅಂತ ಹೇಳಿದ್ನಲ್ಲ, ಈ ಒಂದು ಬಿಸ್ನೆಸ್ ಸಪೋರ್ಟ್ ಆಗೋದಿಲ್ಲ.
ಹ್ಮ್.
ಈಕ್ವಲ್ ವೇಜಸ್ಸು, ಆಮೇಲೆ ಈ ಒಂದು ಬ್ಯಾಲೆನ್ಸಿಂಗು ಅದು ಆ್ಯಕ್ಟ್ ಆಗಲ್ಲ, ಅದರಲ್ಲಿ ತುಂಬ ಕಷ್ಟ ಅದರಲ್ಲಿ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಈ ಒಂದು ಸಿಚುವೇಷನಲ್ಲಿ ನಾವೇನು ಮಾಡಬೇಕು, ಒಂಥರ ಇನೋವೇಟಿವ್ ಆಗಿ ಯೋಚನೆ ಮಾಡಿ. ಈಗ ನಾನೇನು ಮಾಡಿದೆ, ನಾನು ಇವಾಗ ಯಾವುದೋ ಒಂದು ಮ್ಯಾನುಫ್ಯಾಕ್ಚರರ್ ಹತ್ರ ಹೋದೆ. ಅವನ ಹತ್ರ ಹೋಗ್ಬಿಟ್ಟು, ನೋಡಪ್ಪ ನೀನು ಈಗ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಈ ಲೈನ್ ಮ್ಯಾನುಫ್ಯಾಕ್ಚರಿಂಗ್ ಲೈನ್ ಅಂತ ಬರುತ್ತೆ. ಸೊ ಆ ಮ್ಯಾನುಫ್ಯಾಕ್ಚರಿಂಗ್ ಲೈನ್ ನಾನು ಮಾಡಿಕೊಟ್ರೆ ನೀನು ನನಗೆ ಎಷ್ಟು ಕೊಡ್ತೀಯಾ? ಒಂದು ಪ್ರಾಡಕ್ಟ್ ಮೇಲೆ ಕೊಡ್ತೀನಿ, ನಿನಗೆ ಇವಾಗ ಕಾಸು ಕೊಡಲ್ಲ ಅಂದ.
ಓಕೆ.
ಸರಿ, ಒಂದು ಪ್ರಾಡಕ್ಟ್ ಒಂದು ಯೂರೋ ಒಂದು ಕೊಡ್ತೀಯಾ, ಒಂದು ಪ್ರಾಡಕ್ಟ್ ಒಂದು ಎಷ್ಟು ಕೊಡ್ತೀಯಾ ನೀನು, ಎಷ್ಟು ಮಿ ಪ್ರಾಡಕ್ಟ್ ಮಾಡ್ತೀಯಾ? ಒಂದು ಏಳರಿಂದ ಹತ್ತು ಮಿಲಿಯನ್ ಯೂನಿಟ್ ನಾನು ಸೆಲ್ ಮಾಡ್ತೀನಿ.
ಹ್ಮ್.
ಗುಡ್. ಅಂದರೆ ನನಗೇನಾಯಿತು, ಒಂದು ಯೂರೋ ಬಂದರೂ ಹತ್ತು ಮಿಲಿಯನ್ ಆಯಿತು ನನಗೆ.
ಹ್ಮ್ ಹ್ಮ್.
ನಾನು ಇವನ ಹತ್ರ ಪ್ರಾಜೆಕ್ಟ್ ತೊಗೊಂಡ್ರೆ ನನಗೆ ಒಂದು ಮಿಲಿಯನ್ ಯೂರೋ. ನಾನು ಹಂಗಿಂಥ ಮಾಡೆಲಲ್ಲಿ ಮಾಡಿದ್ರೆ ಹತ್ತು ಮಿಲಿಯನ್ ಯೂರೋ. ನಾನು ಹಿಂಗೆ ಯೋಚನೆ ಮಾಡಬೇಕು.
ಹೌದು, ಗೊತ್ತಾಯ್ತು.
ಗೊತ್ತಾಗ್ತಾ ಇದೆಯಲ್ಲ ನಿಮಗೆ?
ಹ್ಮ್.
ಸೊ ಇವಾಗ ಈ ಥರ ಮಾಡಿದಾಗ ನಮಗೇನಾಯಿತು, we build up that buffer.
Okay. ಹ್ಮ್ ಹ್ಮ್.
ಈ ಥರ ನಮ್ಮ ಇಂಡಿಯಾದಲ್ಲಿ ಸರ್ವಿಸ್ ಓರಿಯೆಂಟೆಡ್ ಮೈಂಡ್ ಇರೋವಂಥ ಕಂಪ್ನೀಸು ಯಾರೂ ಮುಟ್ಟಕ್ಕೆ ಹೋಗಲ್ಲ. ಇವಾಗ ಕೆ ಪಿ ಐ ಟಿ ಬಹುಶಃ ಆ ಮಾಡೆಲಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಕಾಣುತ್ತೆ. ಅದು ಬಿಟ್ಟರೆ ಬೇರೆ ಇನ್ಯಾರೂ ಮಾಡೋದಕ್ಕೆ ಸಾಧ್ಯ ಇಲ್ಲ. There is no one who is trying to do in that kind of a range. ಯಾರು ಮಾಡ್ತಿದ್ದಾರೆ ಏನು ಇವಾಗಿನ ಬಿಸ್ನೆಸ್ ನನಗಿಲ್ಲ, ನಾನು ಯಾರೂ ಟಚಲ್ಲಿಲ್ಲ. ಎಲ್ಲ we are into service, we are in service minded people ಅಂತ ಸರ್ವೀಸಸ್ನಲ್ಲೇ ನಮ್ಮ ಇಂಡಿಯನ್ ಇಂಡಸ್ಟ್ರೀಸ್ ಎಲ್ಲ ನಾವು ಟ್ಯೂನ್ ಆಗಿದ್ದು ಅದೇ ತಾನೆ. Yes sir, we can do anything everything sir, please come to India ಅಂತ ಕರ್ಕೊಂಬಂದ್ವಿ ನಾವು.
ಹ್ಮ್ ಹ್ಮ್.
ಹಾಗಾಗಿ ನಾವು ಗ್ರೋ ಆದ್ವಿ. <laughs> ಆವಾಗಿನ ಕಾಲ ಬೇರೆ ಇತ್ತು, ಇವಾಗಿಂದ ಕಾಲನೇ ಬೇರೆ.
<chuckles> ಓಕೆ.
ಸೊ ಹಂಗಾಗಿ ನಾವು ಅದನ್ನೇನು ಹೇಳಲಿಕ್ಕಾಗೋದಿಲ್ಲ.
ಹೌದು.
This is a we are basically stuck.
hmm hmm hmm. ಮದುವೆ ಆಗಿ ಎಷ್ಟು ವರ್ಷ ಆದ್ಮೇಲೆ ಪಾಪು ಆಯಿತು?
ನಾಲ್ಕು ವರ್ಷ.
ಓಕೆ, ಅಲ್ಲೇ ಜರ್ಮನಲ್ಲೇ.
ಹ್ಞೂ ಇಲ್ಲ, ಬೆಂಗಳೂರಲ್ಲಿ ಮಾಡಿದ್ವಿ.
ಓಕೆ.
ಸೊ ನನ್ನ ಮಗಳು ಇಲ್ಲೇ ಹುಟ್ಟಿದ್ದು, ಮಲಿಯಾ ಹಾಸ್ಪಿಟ್ಲ್, ಆವಾಗಿಂದ V I P hospital of Bangalore.
Hmm hmm.
So ಆವಾಗ ಇಲ್ಲೇ ಹುಟ್ಟಿದ್ಲು ಅವಳು.
ಹ್ಮ್.
ಸೊ ಇಲ್ಲೇ ಒಂದು ಆರು ತಿಂಗಳು ಆಗಿದ್ಮೇಲೆ ಅವಳನ್ನು ರೀಲೊಕೇಟ್ ಮಾಡಿದ್ವಿ ಜರ್ಮನಿಗೆ.
ಓಕೆ.
ಅಜ್ಜಿ ತಾತನ ಜೊತೆಗಿದ್ದು.
ಹಾಂ ಹಾಂ. ನಿಮ್ಮ ವೈಫು?
ಅವರು ಇಲ್ಲೇ ಬೆಂಗಳೂರಿನವರೇ. She is A wonderful, ಅವ್ರ ಲಾಯರು.
ಹ್ಮ್.
ಅವಳು ಇಲ್ಲೇ ಇದ್ದಿದ್ದು, ಹುಟ್ಟು ಬೆಳೆದಿದ್ದು ಇಲ್ಲೇ, ಗ್ರ್ಯಾಜುಯೇಷನ್ ಕೂಡ ಇಲ್ಲೇ.
ಹ್ಮ್. ಏನು love ಮ್ಯಾರೇಜಾ?
We had sort of ಅಂತ ಇಟ್ಕೊಳ್ಳಿ, ಒಂದು ಎಂಟು ಎಂಟು ತಿಂಗಳಿತ್ತು ನಮಗೆ time gap, about an year ಅಂತ ಇಟ್ಕೋಬೋದು ಟೋಟ್ಲಿ ಟ್ರಾನ್ಸಿಷನಿಂಗು.
ಹ್ಮ್. hmm.
ಎಂಗೇಜ್ಮೆಂಟ್ ಆದಮೇಲೆ ಒಂದು ಎಂಟು ತಿಂಗಳು ಟೈಮ್ ಇತ್ತು.
ಹ್ಮ್.
So we had good enough time for us to understand and be there together.
Okay.
I don't think so. ನನ್ನ ನನ್ನ ಒಂದು ಮ್ಯಾರೇಜ್ ಲೈಫು, ಆ ಒಂದು pre marriage, post marriage, post ಮ್ಯಾರೇ marriage ಆಗಿದ್ಮೇಲೂ ನಮ್ಮ ಒಂದು ಲೈಫ್ ಏನಿತ್ತು, it always kept going up like this.
Okay.
ಆ ಒಂದು ಕರ್ವಲ್ಲಿ ಯಾವುದೇ ಒಂದು ಡಿಫ್ರೆನ್ಸಸ್ಸು ನಾವು ನೋಡಲಿಲ್ಲ, ಯಾವುದೇ ಒಂಥರ ತೊಂದರೆಗಳು ನಾವು ನೋಡಲಿಲ್ಲ.
Happy family.
Very much yes. ಯಾಕಂದರೆ we were an example for everybody in the family.
Okay. Hmm hmm.
ನಮ್ಮೊಂದು ಟೆಂಪರ್ಮೆಂಟ್ ಆಗ್ಬೋದು, ಆ ಒಂದು ಹ್ಯಾಂಡ್ಲಿಂಗ್ ಆಗ್ಬೋದು, ಆ ಒಂದು ಒಂದು let's say the life leading capability ಅಂತ ಹೇಳ್ಬೋದು.
ಹ್ಮ್. ಹ್ಮ್ ಹ್ಮ್.
ಇದು ಎಲ್ಲೂ ಸಿಗ್ತಾ ಇರಲಿಲ್ಲ ನಿಮಗೆ.
ಹ್ಮ್ ಹ್ಮ್.
ಆ ಥರ ಒಂದು ಒಂದು ಲೈಫನ್ನು ನಾವು ಲೀಡ್ ಮಾಡ್ತಾ ಬಂದ್ವಿ.
ಓಕೆ.
ಅದಕ್ಕೆ ಪರ್ಚೇಸಿಂಗ್ ಪವರ್ ಅಂತ ಹೇಳಲ್ಲ ನಾನು. ನನ್ನ ಹತ್ರ ಇವಾಗೇನೋ ಇಪ್ಪತ್ತು ಸಾವಿರ ಇದೆಯಪ್ಪ, ನಾನು ಅದನ್ನು ಮಾಡ್ತೀನಿ ಅಂತ, ನೋ.
ಹ್ಮ್.
ಪರ್ಚೇಸಿಂಗ್ ಪವರ್ನಲ್ಲಿ ಎಷ್ಟು ಬೇಕೋ ಅಷ್ಟು ನಾವು we are very happy and we were an example again.
Okay.
So ಆ ಥರ ಇತ್ತು.
Hmm hmm hmm. ಓಕೆ, ಫ್ಯಾಮಿಲಿ ಅವಾಗ ಅವಾಗ ಇಲ್ಲಿ ಕರ್ನಾಟಕಕ್ಕೆ ಬರ್ತಾ ಇದ್ರು ಬೆಂಗಳೂರಿಗೆ?
<laughs> ಹೌದು,
ಇಯರ್ಲಿ ಒನ್ ಟೈಮಾ ಅಥವಾ ಯಾವಾಗ ಯಾವಾಗ?
ಎರಡು ಎರಡು ಸಲ ಬರ್ತಾಯಿದ್ವಿ, ಮೂರು ಸಲ ಬರ್ತಿದ್ವಿ, ಡಿಪೆಂಡ್ಸ್, ಹೇಳೋಕ್ಕಾಗಲ್ಲ.
ಹ್ಮ್.
But yes, we were very frequenting. ಒಂಥರ ಎಲ್ಲರೂ ಒಂಥರ ಖುಷಿ ಆಗೋದು. ಯಾವುದೋ ಒಂದು ಮ್ಯಾರೇಜ್ ಒಬ್ಬ ಏನೋ ಒಂದು ಇತ್ತು ಅಂದರೆ yes, we were here.
Okay.
<laughs> ಅದಲ್ದಿರ ನಾನು ಬೇರೆ ಬಂದೋಗೋದಿತ್ತಲ್ಲ ಆವಾಗ. ನಾನು ಕ್ವೆಸ್ಟಲ್ಲಿದ್ದಾಗ, ಎಂಪ್ಲಾಯಿ ಆಗಿದ್ದಾಗ ನಾನು ಬರೋದು ಹೋಗೋದು ಅವೆಲ್ಲ ಇತ್ತು.
ಹ್ಮ್. ಹ್ಮ್.
ಸೊ ಹಂಗಾಗಿ ನನಗೆ ಅದು more involve into that end of relationship.
Okay.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.